ಏತಕ್ಕೆ ನಿನ್ನನು ಕಾಣುವ ಹಂಬಲ ತುಂಬಿದೆಯೋ? ಸುಮ್ಮನೆ ಏತಕ್ಕೆ ನಿನ್ನನು ಕಾಣುವ ಹಂಬಲ ತುಂಬಿದೆಯೋ? ಕರೆದುಕೋ ಸನ್ನಿಧಿಗೆ ಸ್ವಾಮಿ, ಕರೆದುಕೋ ಸನ್ನಿಧಿಗೆ.
ಕರೆದುಕೋ ಸನ್ನಿಧಿಗೆ
ಸ್ವಾಮಿ, ಕರೆದುಕೋ ಸನ್ನಿಧಿಗೆ. ಸುಖವೂ ಇಲ್ಲದೆ ನೆಮ್ಮದಿ ಇಲ್ಲದೆ ನೊಂದಿರುವ ಮನಕ್ಕೆ, ಸುಖವೂ ಇಲ್ಲದೆ ನೆಮ್ಮದಿ ಇಲ್ಲದೆ ನೊಂದಿರುವ ಮನಕ್ಕೆ, ಶಾಂತಿಯ ನೀಡಿ ವೇದನೆ ನೀಗಿ, ಶಾಂತಿಯ ನೀಡಿ ವೇದನೆ ನೀಗಿ, ಕರೆದುಕೋ ಸನ್ನಿಧಿಗೆ ಸ್ವಾಮಿ, ಕರೆದುಕೋ ಸನ್ನಿಧಿಗೆ. ಸುಖವೂ ಇಲ್ಲದೆ ನೆಮ್ಮದಿ ಇಲ್ಲದೆ ನೊಂದಿರುವ ಮನಕ್ಕೆ, ಸುಖವೂ ಇಲ್ಲದೆ ನೆಮ್ಮದಿ ಇಲ್ಲದೆ ನೊಂದಿರುವ ಮನಕ್ಕೆ, ಶಾಂತಿಯ ನೀಡಿ ವೇದನೆ ನೀಡಿ, ಕರೆದುಕೋ ಸನ್ನಿಧಿಗೆ ಸ್ವಾಮಿ, ಕರೆದುಕೋ ಸನ್ನಿಧಿಗೆ. ಕರೆದುಕೋ ಸನ್ನಿಧಿಗೆ ಸ್ವಾಮಿ, ಕರೆದುಕೋ ಸನ್ನಿಧಿಗೆ. ಕಡಲಿನ ನೀರನ್ನು ಕುಡಿದರೆ ದಾಹವು ಇಂಗುವುದುಂಟೇನು? ಕಡಲಿನ ನೀರನ್ನು ಕುಡಿದರೆ ದಾಹವು ಇಂಗುವುದುಂಟೇನು? ಈ ಸಂಸಾರದ ಸಾಗರದಲ್ಲಿ ಹರುಷವು ಉಂಟೇನು? ಈ ಸಂಸಾರದ ಸಾಗರದಲ್ಲಿ ಹರುಷವು ಉಂಟೇನು ಸ್ವಾಮಿ, ಹರುಷವು ಉಂಟೇನು? ಕರೆದುಕೋ ಸನ್ನಿಧಿಗೆ ಸ್ವಾಮಿ, ಕರೆದುಕೋ ಸನ್ನಿಧಿಗೆ. ಎತ್ತವರೆಲ್ಲ ಬಿಟ್ಟರು ಎಂದು ತಬ್ಬಲಿಯಾಗಿರುವೆ. ಎತ್ತವರೆಲ್ಲ ಬಿಟ್ಟರು ಎಂದು ತಬ್ಬಲಿಯಾಗಿರುವೆ. ಕರುಣೆಯ ತೋರದೆ ನೀ ಕೃಪೆ ಮಾಡದೆ ಯಾರಲ್ಲಿ ಮೊರೆ ಇಡಲಿ? ಕರುಣೆಯ ತೋರದೆ ನೀ ಕೃಪೆ ಮಾಡದೆ ಯಾರಲ್ಲಿ ಮೊರೆ ಇಡಲಿ ಸ್ವಾಮಿ, ಯಾರಲ್ಲಿ ಮೊರೆ ಇಡಲಿ?
ಸ್ವಾಮಿ,
ಯಾರಲ್ಲಿ ಮೊರೆ ಇಡಲಿ? ಕರೆದುಕೋ ಸನ್ನಿಧಿಗೆ ಸ್ವಾಮಿ, ಕರೆದುಕೋ ಸನ್ನಿಧಿಗೆ.
ಸುಮ್ಮನೆ ಏತಕ್ಕೆ ನಿನ್ನನು ಕಾಣುವ ಹಂಬಲ ತುಂಬಿದೆಯೋ, ಮನಕ್ಕೆ ಹಂಬಲ ತುಂಬಿದೆಯೋ? ಕರೆದುಕೋ ಸನ್ನಿಧಿಗೆ ಸ್ವಾಮಿ, ಕರೆದುಕೋ ಸನ್ನಿಧಿಗೆ, ಕರೆದುಕೋ ಸನ್ನಿಧಿಗೆ ಸ್ವಾಮಿ, ಕರೆದುಕೋ ಸನ್ನಿಧಿಗೆ.